ವೀಕ್ಷಕರೇ, ನೀವು ಇಷ್ಟಪಡುವಂಥ ಹುಡುಗಿಯನ್ನು ಅಥವಾ ಹುಡುಗನನ್ನು ವಶೀಕರಣವನ್ನು ಮಾಡ್ಕೋಬೇಕು. ನೀವು ಹೇಳಿದ ರೀತಿಯಲ್ಲೇ ಅವರು ಕೇಳಬೇಕು, ಸಂಪೂರ್ಣವಾಗಿ ನಿಮ್ಮಂತೆ ಇರಬೇಕು ಮತ್ತು ಜೀವನದಲ್ಲಿ ಅವರು ಯಾವತ್ತೂ ನಿಮ್ಮನ್ನು ಬಿಟ್ಟು ಹೋಗಬಾರ್ದು ಅಂದರೆ ವೀಕ್ಷಕರೇ, ನಾನು ಹೇಳುವಂಥ ಈ ಒಂದು ವಶೀಕರಣದ ತಂತ್ರವನ್ನು ಮಾಡಿ. ವೀಕ್ಷಕರೇ, ನೀವೇನಾದರೂ ಈ ಒಂದು ತಂತ್ರ ಮಾಡಿದ್ರೆ ನಿಮ್ಮ ಕ್ಷಣಾರ್ಧದಲ್ಲೇ ವೀಕ್ಷಕರೇ, ಕ್ಷಣಾರ್ಧದಲ್ಲೇ ಅವರು ಎಲ್ಲೇ ಇರಲಿ ನಿಮ್ಮನ್ನು ಸಂಪೂರ್ಣವಾಗಿ ಸಂಪರ್ಕ, ನಾನು ಹೇಳೋದು ಬೇಡ, ಕೆಲವೇ ನಿಮಿಷಗಳಲ್ಲಿ ನಿಮಗೆ ವಶ ಆಗ್ತಾರೆ. ಏನೂ ಇಲ್ಲ ವೀಕ್ಷಕರೇ, ಒಂದು ಪೇಪರ ಮೇಲೆ ನಾನು ಹೇಳುವಂಥ ಒಂದು ಮಂತ್ರವನ್ನು ಬರೆದು ಅದನ್ನು ಸಂಪೂರ್ಣವಾಗಿ ಅಗ್ನಿಸ್ಪರ್ಶವನ್ನು ಮಾಡಿದ್ರೆ ಸಾಕು. ನಾನು ಹೇಳೋದಿಲ್ಲ, ಬೇಕಾದರೆ ನೋಡಿ ನಿಮಗೆ ಗೊತ್ತಾಗ್ತದೆ ಯಾವ ರೀತಿಯಲ್ಲಿ ವಶೀಕರಣವನ್ನು ಆಗ್ತಾರೆ ವೀಕ್ಷಕರೇ. ಆದರೆ ಈ ಒಂದು ತಂತ್ರವನ್ನು ಮಾಡುವಾಗ ಒಂದು ಶ್ರದ್ಧೆ, ಭಕ್ತಿ, ನಿಷ್ಠೆ, ಅವ್ರನ್ನ ಸಂಪೂರ್ಣವಾಗಿ ಮನಸ್ಸಿನಲ್ಲಿ ನೆನೆಸ್ಕೊಂಡು, ಯಾಕಂದರೆ ಯಾರನ್ನ ವಶೀಕರಣವನ್ನು ಮಾಡ್ಕೊತೀರಿ ಅವ್ರನ್ನ ಮೊದಲು ನೀವು ಮನಸ್ಸಿನಲ್ಲಿ ನಿಮ್ಮ ಕಣ್ಣು ಮುಂದೆ ಬಂದು ಕುಂತಂಗಿರ್ಬೇಕು ಅವರು. ಆ ರೀತಿಯಲ್ಲಿ ಸಂಪೂರ್ಣ ನೆನೆಸ್ಕೊಂಡು ಅವ್ರನ್ನ ವಶೀಕರಣವನ್ನು ಮಾಡಬೇಕಾಗ್ತದೆ. ವೀಕ್ಷಕರೇ, ಏನು ಮಾಡಬೇಕು? ಒಂದು ಶುದ್ಧವಾದಂಥ ಒಂದು ಬಿಳಿ ಹಾಳೆಯನ್ನು ತಗೋಬೇಕಾಗ್ತದೆ. ಆ ಬಿಳಿ ಹಾಳೆ ಮೇಲೆ ವೀಕ್ಷಕರೇ, ಈ ನೀವು ಯಾರನ್ನ ವಶೀಕರಣ ಮಾಡ್ತೀರಿ ಅವರ ಹೆಸರನ್ನು ಬರೀಬೇಕು ಮೊದಲು. ಅದಾದ ನಂತರ ವೀಕ್ಷಕರೇ, ಒಂದು ಮಧ್ಯಭಾಗದಲ್ಲಿ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಹಾಕಿ ಕೆಳಭಾಗದಲ್ಲಿ ನಿಮ್ಮ ಹೆಸರನ್ನು ಬರಿಬೇಕು. ಅದನ್ನು ನಿಮ್ಮ ಹೆಸರು ಬರೆದಾದ ನಂತರ ಅದನ್ನು 4 ಭಾಗಗಳಾಗಿ ಮಡಚಬೇಕು. ಅದರ ಮೇಲೆ ಜಾಸ್ತಿ ಭಾಗಗಳು ಮಡಚಬಾರದು. 4 ಭಾಗಗಳಾಗಿ ಮಡಚಿ ಸಂಪೂರ್ಣವಾಗಿ ಅಗ್ನಿ ಸ್ಪರ್ಶವನ್ನು ಮಾಡಬೇಕು. ಅಗ್ನಿ ಸ್ಪರ್ಶವನ್ನು ಮಾಡಿದಾಗ ವೀಕ್ಷಕರೇ, ಒಂದು ಮಂತ್ರವನ್ನು ಹೇಳಬೇಕಾಗ್ತದೆ. ಆ ಮಂತ್ರ ಏನಪ್ಪಾ ಅಂದರೆ, ಕ್ಲೀಂ ಕ್ಲೀಂ ಚಾಮುಂಡಾಯ ಕಾಮದೇವಾಯ. ನೀವು ಯಾರನ್ನ ವಶೀಕರಣವನ್ನು ಮಾಡ್ಕೋಬೇಕು ಅವರ ಹೆಸರನ್ನು ಹೇಳಬೇಕಾಗ್ತದೆ. ಕ್ಲೀಂ ಕ್ಲೀಂ ಚಾಮುಂಡಾಯ ಕಾಮದೇವಾಯ. ಇವಾಗ ಎಕ್ಸಾಂಪಲ್, ಅವನ ಹೆಸರು ರಮೇಶ್ ಅಂತ ಇರುತ್ತೆ. ರಮೇಶ್ ವಶಂ ವಶಂ ಫಟ್ ಸ್ವಾಹ. ಈ ಮಂತ್ರವನ್ನು ವೀಕ್ಷಕರ ಅದನ್ನು ಸಂಪೂರ್ಣ ಸುಡೋವರೆಗೂ, ಬೂದಿ ಆಗೋವರೆಗೂ ಹೇಳಬೇಕು. ಅದಾದ ನಂತರ ಏನು ಮಾಡಬೇಕು? ಆ ಬೂದಿ ಆದ ನಂತರ ಸ್ವಲ್ಪ ಬೂದಿಯನ್ನು ನಿಮ್ಮ ಹುಡುಗಿ ಅಥವಾ ನಿಮ್ಮ ಹುಡುಗ ಇರುವಂಥ ಮನೆ ಹತ್ರ ಹಾಕಬೇಕು. ಇನ್ನೂ ಸ್ವಲ್ಪ ಬೂದಿ ಏನಿರುತ್ತೆ 2 ಭಾಗ ಮಾಡಬೇಕು. ಆ ಬೂದಿಯನ್ನು ನೀವು ಮಲಗ್ತಿರಲ್ಲ, ನಿಮ್ಮ ದಿಂಬ ಕೆಳಗಡೆ ಇಡಬೇಕು. ಈ ಒಂದು ತಂತ್ರ ಮಾಡಿ ವೀಕ್ಷಕರೇ, ನಾನು ಹೇಳೋದಿಲ್ಲ, ಅವತ್ತೇ ಅವರು ಸಂಪೂರ್ಣವಾಗಿ ವಶ ಆಗ್ತಾರೆ. ನೀವು ಹೇಳದಂಗೆ ಕೇಳ್ತಾರೆ. ನಿಮ್ಮ ಗಂಡ ಹೆಂಡತಿ ಸಮಸ್ಯೆ ಇದ್ದರೆ ಇದನ್ನು ತಂತ್ರ ಮಾಡಿ ನಿಮ್ಮ ಮನೆಯಲ್ಲೇ ಸುಲಭವಾಗಿ ಮಾಡಬಹುದು. ಸಂಪೂರ್ಣವಾಗಿ ನೀವು ಆಡಿಸಿದ ಗೊಂಬೆ ಥರ ಆಡ್ತಾರೆ. ಅಂತ ಬಲಿಷ್ಠವಾದ ವಶೀಕರಣ ತಂತ್ರ ಮಾಡಿ ವೀಕ್ಷಕರೇ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.